ನಮಸ್ಕಾರ ಸಹೃದಯ ಓದುಗ ಮಿತ್ರರೇ. ಪುಸ್ತಕದ ಹೆಸರು ಮಹಾತ್ಮ ಜ್ಯೋತಿರಾವ ಫುಲೆ. ಮೂಲ ಮರಾಠಿ ಭಾಷೆಯದ್ದು. ಈ ಪುಸ್ತಕದ ಮೂಲ ಲೇಖಕರು ಶ್ರೀ ಧನಂಜಯ ಖೀರ್. ಈ ಪುಸ್ತಕವನ್ನು ಕನ್ನಡಕ್ಕೆ ಭಾಷಾಂತರಿಸಿದವರು ಡಾಕ್ಟರ್ ಜೆ.ಪಿ. ದೊಡ್ಡಮನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಬುದ್ಧ, ಕಬೀರದಾಸರು ಹಾಗೂ ಮಹಾತ್ಮ ಜ್ಯೋತಿಬಾ ಫುಲೆಯವರನ್ನು ತಮ್ಮ ಗುರುಗಳೆಂದು ಭಾವಿಸಿದ್ದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಜ್ಯೋತಿಬಾ ಫುಲೆಯವರ ಜೀವನ ಚರಿತ್ರೆಯನ್ನು ಬರೆಯಬೇಕೆಂಬ ಪ್ರಬಲವಾದ ಇಚ್ಛೆಯನ್ನು ಹೊಂದಿದ್ದರೆಂದು ಮೂಲ ಲೇಖಕರಾದ ಶ್ರೀ ಧನಂಜಯ ಕೀರವರು ಒಂದೆಡೆ ಉಲ್ಲೇಖಿಸಿದ್ದಾರೆ. ಆದರೆ ಅಂಬೇಡ್ಕರ್ ಅವರ ಅನಾರೋಗ್ಯದಿಂದ ಇದು ಸಾಧ್ಯವಾಗಲೇ ಇಲ್ಲ. ಆದರೆ ಅವರ ಶಿಷ್ಯರಾದ ಶ್ರೀ ಧನಂಜಯ ಕೀರವರು ಮರಾಠಿ ಭಾಷೆಯಲ್ಲಿ ಜ್ಯೋತಿರಾವ್ ಫುಲೆಯವರ ಸಮಗ್ರವಾದ ಜೀವನ ಚರಿತ್ರೆಯನ್ನು ಬರೆದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವನ್ನು ಈಡೇರಿಸಿದ್ದಾರೆ. ಮಹಾತ್ಮ ಜ್ಯೋತಿಬಾ ಫುಲೆಯವರು ಸ್ವತಃ ಮಹಾತ್ಮ ಗಾಂಧೀಜಿಯವರಿಂದ ತಮ್ಮ ಸೇವಾ ಮನೋಭಾವದಿಂದಾಗಿ ಮಹಾತ್ಮ ಎಂದು ಗೌರವಿಸಲ್ಪಟ್ಟವರು. ರೈತ ಮತ್ತು ಕಾರ್ಮಿಕರ ದುಃಖ ಮತ್ತು ದಾರಿದ್ರ್ಯಗಳನ್ನು ನಿವಾರಿಸಲು ಅನೇಕ ಚಳುವಳಿಗಳನ್ನು ಪ್ರಾರಂಭಿಸಿದ ಪ್ರಥಮ ನೇತಾರರು ಕೂಡ. ಮಾನವ ಸಮಾನತೆಗಾಗಿ ಅಹರ್ನಿಶಿ ಹೋರಾಟ ಮಾಡಿದ ಧೀಮಂತ ವ್ಯಕ್ತಿತ್ವ ಅವರದು. ಅವರ ಜೀವನದ ಸಾರ್ಥಕತೆ ಇಂದಿನ ಯುವಜನತೆಗೆ ಮಾದರಿಯಾಗಿ ನಿಲ್ಲುವಂಥದ್ರಲ್ಲಿ ಎರಡು ಮಾತಿಲ್ಲ. ಈ ಪುಸ್ತಕದ ಪರಿವಿಡಿ ಹೀಗಿದೆ: ಮನೆತನ ಮತ್ತು ಜನನ, ಹೊಸ ಯುಗದ ಸುಪ್ರಭಾತ, ವಿಚಾರಗಳ ನಂತರ ಧ್ಯೇಯ ನಿರ್ಣಯ, ಬಂಡಾಯದ ಬಾವುಟ ಹಾರಿತು, ಸ್ತ್ರೀ ಶಿಕ್ಷಣ ಪಿತಾಮಹನಿಗೆ ಗೌರವ, ಸಮಾನ ಶಿಕ್ಷಣ ಸಮಾನ ಅವಕಾಶ, ಪ್ರಾಣಾಪಾಯದ ಪ್ರಸಂಗ, ಸ್ವಾತಂತ್ರ್ಯ ಸಮರ ಮತ್ತು ವಿಧವಾ ವಿವಾಹ, ಭಿಕ್ಷುಕಶಾಹಿಯ ಮೇಲೆ ಪ್ರಖರ ಪ್ರಕಾಶ, ಗುಲಾಮಗಿರಿ, ಸತ್ಯಶೋಧಕ ಸಮಾಜ, ಪ್ರತಿಗಾಮಿಗಳ ಮತ್ತೊಂದು ವರಸೆ, ಕಾರ್ಮಿಕ ಚಳುವಳಿ ಮತ್ತು ಮದ್ಯಪಾನ ನಿಷೇಧ, ಶಿಕ್ಷಣವನ್ನು ಸಾರ್ವತ್ರೀಕರಣಗೊಳಿಸುವ ವಿಚಾರ, ಭಾರತೀಯ ರೈತರ ಕತೆ, ಚಳುವಳಿಯ ಹೊಸ ಅಧ್ಯಾಯ, ರಾಷ್ಟ್ರೀಯ ಸಭೆ ಹಾಗೂ ಕನಿಷ್ಠ ವರ್ಗ, ಆಧುನಿಕ ಭಾರತದ ಪ್ರಥಮ ಮಹಾತ್ಮ ಜ್ಯೋತಿಬಾ ಫುಲೆಯವರ ಸಿದ್ಧಾಂತ, ನಿಧನ ಕಾಲದ ಭವ್ಯತೆ, ಯುಗ ಸಮಾಪ್ತಿ, ಮಹಾತ್ಮ ಜ್ಯೋತಿಬಾ ಫುಲೆಯವರ ಜೀವನದ ಪ್ರಮುಖ ಘಟನೆಗಳು. ಹೀಗೆ ಅವರ ಬದುಕಿನ ಸವಿವರಗಳನ್ನು ಒಳಗೊಂಡ ಅತ್ಯುತ್ತಮ ಪುಸ್ತಕ ಇದೆಂದು ಹೇಳಬಹುದು.